ಎಸ್ ಸ್ನೇಹಿತರೆ ನಮಸ್ಕಾರ. ತಾವೇ ನೋಡ್ತಾ ಇದ್ದೀರಿ ಇವತ್ತು ಮಂಡ್ಯ ಜಿಲ್ಲೆ ಕಡೆ ಬಾರ್ಡ್ರು ಕಿಕ್ಕೇರಿ ಬಸ್ ಸ್ಟ್ಯಾಂಡ್ ಇದು. ತಾವೇ ನೋಡ್ತಾ ಇದ್ದೀರಿ ಇದು K S R T C bus stand. ಭಾಳ ವಿಶಾಲವಾಗಿದೆ. ಒಂದಷ್ಟು ಮೂಲಭೂತ ಸೌಕರ್ಯಗಳು ಕೂಡ ಕೊರತೆ ಪೂರ್ತಿ ಇದೆ ಇಲ್ಲಿ. ಜೊತೆಗೆ ಏನು ಅಂತಂದರೆ ಮುಖ್ಯವಾಗಿ ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ಗ್ರಾಮಾಂತರ ಪ್ರದೇಶಗಳಿಗೆ ಬಸ್ಸಿನ ವ್ಯವಸ್ಥೆಗೆ ಬಹಳ ಕಷ್ಟ. ಹಾಗೆ ತಾವೇ ನೋಡ್ತಾ ಇದ್ದೀರಾ, ಮುಖ್ಯವಾಗಿ ಇಲ್ಲಿ ಒಂದು ನಿಯಂತ್ರಕರು ಯಾರು ಇಲ್ಲಿ ಟಿ ಸಿ ಇದ್ದಾರೆ, ಟಿ ಸಿ ಕೂಡ ಇಲ್ಲಿ ಯಾರೂ ಇಲ್ಲ. ತಾವೇ ನೋಡಿದ್ರೆ ಕಳೆದ ಸಾರಿ ಇದೇ ಥರ ಒಂದು ಸುದ್ದಿ ಕೂಡ ಮಾಡಿದೆ ಇದೇ ಭಾಗದಲ್ಲಿ ಬಂದು. ಹಾಗೇನೆ ಮಂಡ್ಯ ಡಿ ಸಿ ನಾಗರಾಜ್ ಅವರು ಇದ್ದರು, ಈಗ ಮಂಡ್ಯ ಡಿ ಸಿ ಬಸವರಾಜ್ ಅವರೇ. ನೋಡಿ, ನಿಮ್ಮ ಕ್ಷೇತ್ರದ ಕಟ್ಟೆ ಲಾಸ್ಟ್ ಬಾರ್ಡ್ರ್ ಇದು, ಏನು ಕಿಕ್ಕೇರಿ ಇದೆಯಲ್ಲ, ಇಲ್ಲಿ ನಿಮ್ಮ ಟಿ ಸಿ. ಅಮ್ಮ ಟಿ ಸಿ ಇದ್ದೀರಾ ಇಲ್ಲಿ?
ಹಾ, ಟಿ ಸಿ ಕ್ಯಾರ್ಪೆಟ್
ಹಾಂ, ನಾಳೆ ಬರ್ತಾರೆ, ಇವತ್ತಿಲ್ಲ. ಹಾಂ ಹಾಂ, ಇಲ್ಲಿ ಯಾವತ್ತೂ ಬರೋದೇ ಇಲ್ಲ, ಮತ್ತೆ ಇವತ್ತು ಬಂದೇ ಇಲ್ಲ
ಇವತ್ತು ಬಂದಿಲ್ಲ. ಅಲ್ಲಿ ಕ್ಯಾರ್ಪೆಟ್
ಯಾಕೆ? ಏನು ಡ್ಯೂಟಿ?
ಅಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಯಾರು ಇಲ್ಲ ಅಂತ ಅವರು ಅಲ್ಲ.
ಅಲ್ಲ, ಆ ಬಸ್ ಸ್ಟ್ಯಾಂಡ್ ಯಾರೂ ಇಲ್ಲ ಅಂತ ಅಲ್ಲಿದ್ದಾರಾ? ಓಕೆ ಅಮ್ಮ, ನಿಮ್ಮ ಕೆಲಸ ಏನಿಲ್ಲಿ? ಹಾಂ ಹಾಂ, ಓಕೆ ಓಕೆ. ನೋಡಿ ಇಲ್ಲಿ ಅವರು ಡಿ ಗ್ರೂಪವರು ಮಾ ಕೆಲಸ ಮಾಡುವಂಥದ್ದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಯಾವ ಬಸ್ಸು ಯಾವ ಕಡೆ ಹೋಗುತ್ತೆ ಅಂತ ಯಾರು ಕೂಡ ಇಲ್ಲಿ ವಿದ್ಯಾರ್ಥಿಗಳಾಗಲಿ ಅಥವಾ ಜನಸಾಮಾನ್ಯಗಳಾಗಲಿ ಹೇಳುವಂಥವ್ರು ಯಾರು ಕೂಡ ಇಲ್ಲ ಇಲ್ಲಿ. ತಾವು ನೋಡ್ತಾ ಇದ್ದೀರಾ, ಇದು ಕಿಕ್ಕೇರಿ, K R ಪೇಟೆ ತಾಲೂಕು ಕಿಕ್ಕೇರಿಯ ಒಂದು ಚಿತ್ರಣ. ಈ ಬಸ್ ಹೋಗುತ್ತಾ ಅಮ್ಮ ಇದಕ್ಕೆ? ನಾನು ಮಂದ್ಗೆರೆಗೆ ಹೋಗ್ಬೇಕು, ಮಂದ್ಗೆರೆಗೆ ಹೋಗ್ಬೇಕು, ಹಾಗಾಗಿ ನಾ ಇಲ್ಲಿ ಬಂದೆ. ತಾವೇ ನೋಡ್ತಾ ಇದ್ದೀರಾ ನೋಡಿ, ಎಲ್ಲ ಅನಕ್ಷರಸ್ಥರು ಯಾರೇ ಇದ್ರು ಕೂಡ ಒಬ್ಬರೊಬ್ಬರು ಕೇಳ್ಕೊಂಡು ಹೋಗುವಂಥ ಪರಿಸ್ಥಿತಿ. ಒಂದಷ್ಟು ಜನ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್. ಹಾಂ ಓಕೆ, ಒಂದಷ್ಟು ವಿದ್ಯಾರ್ಥಿಗಳನ್ನ ಮಾತಾಡ್ಸೋಣ. ಯಜಮಾನ್ರ ನಮಸ್ಕಾರ. ಏನು ಟಿ ಸಿ ಇಲ್ವಲ್ಲ, ಏನಿಲ್ಲ? ಯಾರು ಹೇಳ್ತಾರೆ ಬಸ್ ಎಲ್ಲೋ ಹೋಗುತ್ತೆ ಏನು ಬರುತ್ತೆ ಅಂತ ಯಾರು ಹೇಳ್ತಾರೆ?
ಸರ್, ಇಲ್ಲಿ ಹೇಳೋರೆಲ್ಲ ಬರ್ತಕ್ಕಂಥ ಇವ್ರನ್ನೇ ಕೇಳ್ಕೊಂಡು ಹೋಗ್ಬೇಕು ನಾವು, ಯಾವ ಕಡೆ ಹೋಗುತ್ತೆ ಏನು ಹೋಗುತ್ತೆ ಅಂತ ಜನಗಳನ್ನೇ ಕೇಳ್ಕೊಂಡು ಹೋಗ್ಬೇಕು, ಆ ರೂಟಿನ ಜನಗಳನ್ನೇ.
ಜನಗಳು ಕೇಳಬೇಕು. ಈಗ ನಾನು ಈ ಏರಿಯಾಗೆ ಹೊಸಬ ನಾನು, ಆಯ್ತಾ, ಮಂದ್ಗೆರೆಗೆ ಹೋಗ್ಬೇಕು. ಎಷ್ಟು ಗಂಟೆಗೆ ಬಸ್ ಅಂತ ನಾನು ನಿಮ್ಮನ್ನು ಕೇಳಿದೆ, ಇಲ್ಲಿ ಟಿ ಸಿ ಕೂಡ ಇಲ್ಲ ಇಲ್ಲಿ.
ಹೌದು ಹೌದು, ಇಲ್ಲ, ಟಿ ಸಿನೇ ಇಲ್ಲ.
ಹಾಂ, ಮತ್ತೆ ಯಾವ ಬಸ್ ಎಷ್ಟು ಗಂಟೆಗೆ ಹೋಗುತ್ತೆ, ಏನು ಪಾಸ್ ವಿತ್ ಪಾಸ್ ಪಾಸ್ ವಿತರಣೆ ಮಾಡೋಕೆ ಯಾರು ಮಾಡ್ತಾರೆ ವಿದ್ಯಾರ್ಥಿಗಳಿಗೆ?
ಆ ಸರ್, ವಿದ್ಯಾರ್ಥಿಗಳಿಗೆ ಪಾಸ್ ವಿತರಣೆ ಮಾಡೋದಲ್ಲಿ ಮತ್ತೊಂದಲ್ಲಿ ಬಂದಾಗಂತ ಇಲ್ಲಿ ಇವ್ರಿಗಾಗಲೇ ಹೇಳೋರೇ ಯಾರಿಲ್ಲ ಇಲ್ಲಿ.
ಓಕೆ ಓಕೆ
ಯಾರು ಹೇಳೋದು ಅಕ್ಕಪಕ್ಕ ಊರಿನವ್ರನ್ನೇ ಕೇಳ್ಬಿಟ್ಟು ನಾವು ಹೋಗ್ಬೇಕಷ್ಟೇ ಹೊರ್ತು ಇನ್ನೇನಿಲ್ಲಿ ಟಿ ಸಿ ಆಗಲಿ ಮತ್ತೊಬ್ಬರಲ್ಲಿ ಇಲ್ಲವೇ ಇಲ್ಲ.
ಓಕೆ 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 ಯಾರೋ ಇದ್ದಾರೆ ಸರ್. ನಮಸ್ಕಾರ ಸರ್. ನಮಸ್ಕಾರ, ಬನ್ನಿ ಇಲ್ಲಿ. ಹಾಂ ಸರ್, ಎಲ್ಲಿ ಸರ್ ಟಿ ಸಿ ಅವರು?
ಸರ್ ಟಿ ಸಿ ಅವರು ಇವತ್ತು ಬಂದಿಲ್ಲ ಸರ್ ಅವರು.
ಟಿ ಸಿ ಅವರು ಎಲ್ಲಿ ಸರ್? ಇವತ್ತು ಬಂದಿಲ್ಲ. ಅಲ್ಲ, ಇಲ್ಲಿ ಏನು ಹೇಳ್ತಾರೆ ಆಪಾದನೆ ಅಂದ್ರೆ ಸಾರ್ವಜನಿಕರು ಟಿ ಸಿ ಇಲ್ಲಿ ಬರೋದೇ ಇಲ್ಲ ಇಲ್ಲಿ ಅಂತ ಹೇಳ್ತಾರೆ. ಇವತ್ತು ಒಂದಿನ ಬಂದಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ, ಇಲ್ಲಿ ಬರೋದೇ ಇಲ್ಲ ಅಂತೀರಾ?
ಹಾ, ಬರ್ತಾರೆ. ಯಾರು ಹೇಳಿದ್ದು ಬರ್ದಿಲ್ಲ ಅಂತ ಬರ್ತಾರೆ.
ಬರ್ತಾರೆ,
ಯಾರು ಹೇಳಿದ್ದು? ಇವತ್ತು ರಜಾ ಅಲ್ಲಿ ಕ್ಯಾರ್ಪೆಟ್ ಅವ್ರು ಯಾರು ಹೇಳಿದ್ದನ?
ಅಲ್ಲಲ್ಲ, ಸಾರ್ವಜನಿಕ ಹೇಳ್ತಾ ಇದ್ದೀರಾ, ನಿಮ್ಗೆ ಗೊತ್ತಿದ್ಯಾ?
ಹಾ, ನಾವಿಲ್ಲೇ ಕೆಲಸ ಮಾಡೋದಣ್ಣ.
ನೀವು ನೀವು ಜವಾಬ್ದಾರಿ ಹೇಳ್ತೀರಾ? ಮಂದ್ಗೆರೆಗೆ ಎಷ್ಟು ಗಂಟೆಗೆ ಬಸ್? ಬನ್ನಿ ಮುಂದೆ ಬನ್ನಿ, ಮುಂದೆ ಬನ್ನಿ ಬನ್ನಿ.
ಅಣ್ಣ, ನಮ್ಗೆ ಗೊತ್ತಿಲ್ಲ ಬಸ್.
ಹಾಂ ಸರ್, ಮಂದ್ಗೆರೆ ಎಷ್ಟು ಗಂಟೆಗೆ ಸರ್ ಬಸ್ಸು? ನಾನು ಮಂದ್ಗೆರೆಗೆ ಹೋಗ್ಬೇಕು, ಎಷ್ಟು ಗಂಟೆಗೆ ಬಸ್ಸು ಗೊತ್ತಿಲ್ಲ.
ನಮ್ಗೆ ಗೊತ್ತಿಲ್ಲ ಸರ್ ಟೈಮಿಂಗ್.
ಅಲ್ಲ, ಅವ್ರು ಹೇಳ್ತಾ ಇದ್ದಾರೆ ಟಿ ಸಿ ಇವತ್ತು ಒಂದಿನ ಬಂದಿಲ್ಲ ಅಂತ.
ನೋಡಿ, ಇವ್ರದ್ದು ಇವ್ರ ಕೆಲಸ ಏನು ಅಂದ್ರೆ ಸಾರ್ವಜನಿಕ ಶೌಚಾಲಯ ಕ್ಲೀನ್ ಮಾಡುವಂಥದ್ದು, ಅವರು ಟಿ ಸಿ ಪರವಾಗಿ ಮಾತಾಡುವಂಥದ್ದು. ಆಯ್ತಾ? ಅಲ್ಲ ರೀ ಡಿ ಸಿ ಬಸವರಾಜ್ ಅವರೇ, ಮಂಡ್ಯ ಡಿ ಸಿ ಬಸವರಾಜ್ ಅವರೇ, ನೋಡಿ ಇದು ಕಿಕ್ಕೇರಿ ತಾಲೂಕು, ಸಾರಿ ಕಿಕ್ಕೇರಿ ಹೋಬಳಿ ಕೆ ಆರ್ ಪೇಟೆ ತಾಲೂಕು ಇರುವಂಥದ್ದು. ತಾವೇನು ನೋಡ್ತಾ ಇದ್ದೀರಾ, ಎಲ್ಲಿ ವಿದ್ಯಾರ್ಥಿಗಳಿಗೆ ಯಾರು ಎಲ್ಲಿ ಹೋಗ್ತಾರೆ, ಯಾವ ಬಸ್? ಅಮ್ಮ ಎಲ್ಲಿಗೆ ಹೋಗ್ಬೇಕಮ್ಮ ನೀನು?
ಮಾದಾಪುರ.
ಹಾಂ, ಮಾದಾಪುರ.
ಮಾದಾಪುರ.
ಎಸ್, ಟಿ ಸಿಗಳು ಬರ್ತಾರ ಇಲ್ಲಿ?
ಅಂದರೆ ಯಾವಾಗ ದಿನ ದಿನ ಬರಲ್ಲ.
ಯಾವಾಗಾದರೂ ಬರ್ತಾರೆ ಅಪರೂಪಕ್ಕೆ.
ಹಾಂ.
ನೋಡಿ, ನಿಜ ಹೆಣ್ಮಕ್ಳು ಧೈರ್ಯದಿಂದ ಹೇಳ್ಬೇಕು. ನೋಡ್ರಿ ಬಸವರಾಜ್ ಅವರೇ, Mandya D C K S R T C D Basavaraj ಅವರೇ, ಇಲ್ಲಿ ನೋಡಿ, ಇಲ್ಲಿ ನಿಮ್ಮ ಕ್ಷೇತ್ರದ ಕಟ್ಟೆ ಕಡೆ ಭಾಗ ಕಿಕ್ಕೇರಿ ಗ್ರಾಮದಲ್ಲಿರುವಂಥದ್ದು, ಹೋಬಳಿಲಿರುವಂಥದ್ದು. ಹಾಗಾಗಿ ಎಷ್ಟು ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತದೆ ಅಂತಂದ್ರೆ, ಆಮೇಲೆ ಜನಸಾಮಾನ್ಯರು ತಾವು ನೋಡ್ತಾ ಇದ್ರೆ ಇಲ್ಲಿ ಜನಸಾಮಾನ್ಯರಿಗೆ ನೋಡಿ ಇಲ್ಲಿ ಮಳೆ ಬರ್ತಾ ಇದೆ ಈಗ ಆಲ್ರೆಡಿ. ಯಾರು ಎಲ್ಲಿ ಹೋಗ್ಬೇಕು ಅನ್ನೋದು ಕೂಡ ಗೊತ್ತಿಲ್ಲ ನನಗೆ. ಈ ಏರಿಯಾ ಹೊಸದು ನನಗೆ, ಬಟ್ ನನಗೇನು ಹೊಸ್ತೇನಲ್ಲ, ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ ಪರಿಚಯ ಇದೆ. ಬಟ್ ಅಮ್ಮ ನೀವು ಎಲ್ಲಿಗೆ ಹೋಗ್ಬೇಕು? ಎಲ್ಲಿಗೆ ಹೋಗ್ಬೇಕು ನೀವು?
ನಾವು ಚಿನ್ನೇನಹಳ್ಳಿ.
ಚಿನ್ನನಹಳ್ಳಿ. ಎಷ್ಟು ಗಂಟೆ ಬಸ್ ಬರುತ್ತೆ ಗೊತ್ತಾ?
ಎರಡೂವರೆಗೆ ಬರ್ಬೇಕಾಯ್ತು, ಇವಾಗ ಇನ್ನು ಮೂರು ಗಂಟೆ
ಇನ್ನೂ ಬಂದಿಲ್ಲ. ಎರಡು ಟೈಮ್ ಎಷ್ಟು ನೋಡಮ್ಮ?
ಮೂರುವರೆ ಆಗಿರ್ಬೇಕು. ಇಲ್ಲ, ಮೂರುವರೆ.
ಮೂರು ಗಂಟೆ. ಯಜಮಾನ್ರೆ, ಇಲ್ಲಿ
ಮೂರು ಗಂಟೆ.
ಮೂರು ಗಂಟೆ ಬರ್ತೇನ.
ಟಿ ಸಿ ಇಲ್ವಲ್ಲ, ಏನು ಕೇಳಲ್ವಾ ನೀವೇನು?
ಏನು ನಾವು ಇವತ್ತು ಈಗ ನೋಡ್ತಾ ಇರೋದು, ಟಿ ಸಿ ಬಂದು ಬಂದಿಲ್ಲ.
ಹೌದಾ? ಓಕೆ, ಯಾವ್ರವ್ರು ನೀವು?
ನಾವು Madapura.
Madapura. Okay okay.
T C ಮೊನ್ನೆಯಿಂದ ಇತ್ತು, ಇವತ್ತೇ.
ಮೊನ್ನೆ ಇದ್ರು ಇವತ್ತಿಲ್ಲ. ಎಸ್ ವೀಕ್ಷಕ, ತಾವೇ ನೋಡ್ತಾ ಇದ್ದೀರಾ, ಇಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ರೀ. ಡಿ ಸಿ ಅವರೇ, ಬಸವರಾಜ್ ಅವರೇ, ನೋಡ್ರಿ ಇಲ್ಲಿ ನಿಮ್ಮ ಕ್ಷೇತ್ರದ ನಿಮಗೆ ಜವಾಬ್ದಾರಿ ಬರುವಂಥದ್ದು Kikkeri K S R T C bus stand ಇದ್ದೀನಿ. ಇಲ್ಲಿ ಯಾರು ಕೂಡ ಟಿ ಸಿ ಯಾರು ಕೂಡ ಇಲ್ಲ. ಒಂದಷ್ಟು ವಿದ್ಯಾರ್ಥಿಗಳನ್ನ ಮಾತಾಡ್ಸೋಣ, ಹೆಣ್ಮಕ್ಳು. ಅಮ್ಮ ನಮಸ್ಕಾರ. ಏನಿಲ್ಲಿ ತಾವು ಎಲ್ಲು ಡೈಲಿ ಅಪ್ ಅಂಡ್ ಡೌನ್ ಮಾಡ್ತೀರಾ? ಯಾವ ಜಾಬ್ಗೆ ಹೋಗ್ತೀರಾ ಅಥವಾ ಕಾಲೇಜ್ಗೆ?
ಕಾಲೇಜ್ಗೆ.
ಓಕೆ, ಇಲ್ಲಿ ಟಿ ಸಿ ಬರ್ತಾರಮ್ಮ?
ಇಲ್ಲ,
ಇಲ್ಲ, ಬರೋದೇ ಇಲ್ಲ. ಓಕೆ, ಮತ್ತೆ ಹೆಂಗೆ ರೂರಲ್ ಬಸ್ ಹೆಂಗೆ ಗೊತ್ತಾಗುತ್ತೆ? ಗ್ರಾಮೀಣ ಬಸ್ಗಳು ಎಲ್ಲಿ ಹೋಗುತ್ತೆ, ಯಾವ ಟೈಮಿಂಗ್ಸ್ ಬರುತ್ತೆ ಹೆಂಗೆ ಗೊತ್ತಾಗುತ್ತೆ?
ಬಂದಾಗ ಹೋಗ್ಬೇಕಷ್ಟೆ.
ಬಂದಾಗ ಹೋಗ್ಬೇಕಷ್ಟೇ. ಓಕೆ ಓಕೆ, ನೀವು ಯಾವ ಊರಿಗೆ ಹೋಗ್ಬೇಕಮ್ಮ?
ನಾವಿಲ್ಲೇ ಪಕ್ಕದೂರು ಮಾದಾಪುರ.
ಮಾದಾಪುರ. ಓಕೆ, ಗ್ಯಾರಂಟಿ ಇಲ್ಲ ಟೈಮಿಂಗ್ಸ್ ಬರೋಂಥದ್ದು. ಎಸ್ ವೀಕ್ಷಕ, ತಾವೇ ನೋಡ್ತಾ ನೋಡಿ, ಈ ಹೆಣ್ಮ ಹೆಣ್ಮಕ್ಳು ಅಷ್ಟೇ ಗ್ಯಾರಂಟಿನೇ ಇಲ್ಲ ಬಸ್ ಬರೋದು. ಅಲ್ಲ, ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಸುದ್ದಿ ಮಾಡಿರೋದು K S R T C ಬಗ್ಗೆ ನಾನೇನೆ. ಹಾಗಾಗಿ ನಾನು ಕೂಡ ಇಲ್ಲಿಗೆ ಮಾದಾಪುರಕ್ಕೆ ಮಂದಿಗೆರೆಗೆ ಹೋಗ್ಬೇಕು, ಹಾಗೇನೆ ಮಾದಾಪುರಕ್ಕೆ ಕೂಡ ಹೋಗ್ಬೇಕು. ಟೈಮಿಂಗ್ಸ್ ಅಂತೂ ಇಲ್ಲ. ಮುಖ್ಯವಾಗಿ ಟೈಮಿಂಗ್ಸ್ ಏನೇ ಇರಲಿ ಇಲ್ಲಿ ಟಿ ಸಿ ಇರ್ಬೇಕ್ರಿ. ಹಾಂ ರೀ, ನೀವೆಲ್ಲ ಒಟ್ಟಿಗೆ ಅನ್ನ ತಿಂತೀರ, ಏನು ತಿಂತೀರ ನೀವೆಲ್ಲ? K S R T C ಅವರ ಕೇಳ್ತಾರೆ ನಿಮಗೆ. ಈಗ ಜಸ್ಟ್ ಈಗ ಒಂದು ಅರ್ಧ ಗಂಟೆ ಬ್ಯಾಕ್ ನಾನೊಂದು ಕೆ ಕೆ ಆರ್ ಪೇಟೆನಲ್ಲಿ ಒಬ್ಬ ವೃದ್ಧ ರೈತನಿಗೆ ಒಬ್ಬ ಡ್ರೈವರ್ ಸಮೇತ ನಿಮಗೆ ಬಸ್ ಸಮೇತ ಕೂಡ ಒಂದು ಲೈವ್ ಸುದ್ದಿ ಕೂಡ ಹಾಕಿ ನೋಡಿ. ಡಿ ಸಿ ನಾಗರಾಜ್ ಅವರೇ, ನಿಮಗೂ ಕೂಡ ಕಳಿಸಿದ್ದೀನಿ ವಾಟ್ಸಪ್ಪಲ್ಲಿ. ಏನು ತಿಳ್ಕೊಂಡಿದ್ರೆ ನೀವು? ಜನಸಾಮಾನ್ಯರನ್ನ ಅರ್ಥ ಆಗ್ತಿಲ್ಲ. ಅವ್ರು ಕಟ್ಟುವಂಥ ಟ್ಯಾಕ್ಸ್ ದುಡ್ಡಲ್ಲಿ ನಿಮಗೆ ಸಂಬಳ ಕೊಡ್ತಾ ಇರೋದು ಮರಿಬಾರ್ದು. ನಿಮ್ಮ ಜನಪ್ರತಿನಿಧಿಗಳಾಗ್ಲಿ ನಿಮ್ಗಾಗ್ಲಿ ನೋಡಿ, ಇವ್ರು ರೈತರು ಕಟ್ಟಂತ ಟ್ಯಾಕ್ಸ್ ದುಡ್ಡಲ್ಲಿ ನಿಮಗೆ ಸಂಬಳ ಕೊಡ್ತಾ ಇರೋದು.
ಆವಾಜ್ ಹಾಕುವಂಥದ್ದು ಯಾಕೆ ಮಾಡಬೇಕು? ಕೆ ಆರ್ ಪೇಟೆ ಬಸ್ ಸ್ಟ್ಯಾಂಡಲ್ಲಿ ಮಾಡಿರೋದು, ಅದು ವಿಡಿಯೋ ಕೂಡ ನಿಮಗೆ ಮಾಡಿದ್ದೀನಿ, ಅದಿರಲಿ. ಬಟ್ ಇಲ್ಲಿ ನೋಡಿ, ಇಲ್ಲಿ ಟಿ ಸಿನೇ ಇಲ್ಲ ಇಲ್ಲಿ, ಆಯ್ತಾ? ಯಾಕೆ ಯಾಕೆ ಟಿ ಸಿ ಇಲ್ಲ ಇಲ್ಲಿ? ಇಷ್ಟ ಬಂದಂಗೆ ಬರುವಂಥದಾ? ಏನು ಕೇಳಲ್ವಾ ನೀವು ಸಂಬಂಧಪಟ್ಟ ಜನಪ್ರತಿನಿಧಿಗಳೇ? ಈ ಭಾಗದ ಯಾರು ಜನಪ್ರತಿನಿಧಿಯಪ್ಪ ನೀನು? ಹಾ, ಏನು ಕೇಳಲ್ವಾ? ಏನ್ರಿ ಮಾಡ್ತೀರಾ ನೀವೆಲ್ಲ ಇಲ್ಲಿ ಜನಪ್ರತಿನಿಧಿಗಳಾಗಿತ್ಕೊಂಡು? ಬನ್ನೂರು ನಾಗರಾಜ್ ಅಂತ ನಿಮ್ಮ ಜೊತೆ ಮಾತಾಡ್ತಿದ್ದು ಸವಾಲ್ ಟಿವಿ ಮೈಸೂರು ಜಿಲ್ಲಾ ವರದಿಗಾರ. ಹಾಗೆ ನಾನು ಇಲ್ಲಿ ಮಂದಗೆರೆಗೆ ಹೋಗ್ಬೇಕು ಅಂತ ಬಂದ್ರೆ ಇಲ್ಲಿರುವಂಥ ಇದು ಸಮಸ್ಯೆಗಳು ಬೇಕಾದಷ್ಟಿದೆ. ಈ ಮುಖ್ಯವಾಗಿ ಹೋಬಳಿ ರೀ ಇದು, ನೆಕ್ಸ್ಟು ಈ ತಾಲೂಕು ಹೆಡ್ ಕ್ವಾರ್ಟರ್ ಆಗುವಂಥದ್ದು. ಹಾಗಾಗಿ ಸರ್ ನಮಸ್ಕಾರ ಸರ್, ಎಲ್ಲಿ ಹೋಗ್ಬೇಕು?
ನಾವು Yediyur.
Yediyur. Okay, T C ಇದ್ದೀರಾ ಸರ್ ಇಲ್ಲಿ?
ಹಾಂ, ಏನಿಲ್ಲ, ನೋಡಿಲ್ಲ ನಾವು.
ಟಿ ಸಿ ಇದ್ದೀರಾ ಈಗ? ಇಲ್ಲ. ಎಸ್ ನೋಡಿ, ಜನ ಸಾರ್ವಜನಿಕ ಹೇಳ್ತಿರೋದು ಏನ್ರಿ ಮಾಡ್ತೀರಾ ನೀವು ಸಂಬಂಧಪಟ್ಟಂತ ಅಧಿಕಾರಿಗಳೇ? ಹಾ, ಅಲ್ಲ, ನಿಮ್ಮ ಬಗ್ಗೆ ಡಿ ಗ್ರೂಪ್ ನೌಕರರು ಶೌಚಾಲಯ ಕ್ಲೀನ್ ಮಾಡೋರು ಹೇಳ್ಬೇಕಾ ನಿಮ್ಮ ಪರವಾಗಿ? ಇದು ಹಣೆ ಬರ ಏನು, ಮೊದಲು ಅವ್ರಿಗೆ ಸಂಬಳ ಕೊಡ್ರಿ ಮೊದಲು ಶೌಚಾಲಯ ಕ್ಲೀನ್ ಮಾಡೋರಿಗೆ. ಹಾಗೇನೆ ಇಲ್ಲೂ ಕೂಡ ಇಲ್ಲಿದ್ದಾರೆ. ಅಮ್ಮ ನಮಸ್ಕಾರ. ಆ, ಏನ್ ನೋಡಿ ಬಸ್ ವ್ಯವಸ್ಥೆಗೆ ಯಾವ ರೀತಿ ಅಂತ ಯಾರು ಕೂಡ ಅಲ್ಲ ಹೇಳಲ್ಲ ಹೇಳಲ್ಲ. ತಾವು ಈಗ ತಾವು ಹೇಳಿದ್ರಿ ಹೌದು ಟಿ ಸಿ ಇಲ್ಲ ಅಂತ.
ಏನ್ ಮಾಡೋದಣ್ಣ, ಬಂದಾಗ ಹೇಳ್ತೀವಿ.
ಎದೋಳಿ ಅಮ್ಮ, ಎದ್ದು ನಿಂತ್ಕೊಳ್ಳಿ. ತಮ್ಮ ಮಹಿಳೆಯರು ನೋಡಿ, ಎಷ್ಟು ಜನ ಮಹಿಳೆಯರು ಇದ್ದಾರೆ, ಅವರೆಲ್ಲ ಓದಿದಾರೆ. ಅವರು ಬಸ್ ನೋಡ್ಕೊಂಡು ಹೋಗ್ತಾರ? ಬೋರ್ಡ್ ನೋಡ್ಕೊಂಡು ಹೋಗೋಕ್ಕಾಗತ್ತಾ
ಯಾರು ಓದಿರಲ್ಲ, ಎಲ್ಲಾರು ಏನು ಓದಿರಲ್ಲ. ಆದ್ರೆ ನಮ್ಗೆ ಗೊತ್ತಿರೋಷ್ಟು ನಾವ್ ಹೇಳ್ತೀವಿ.
ಅಲ್ವೇ? ಅಲ್ಲಮ್ಮ, ಈಗ ತಾವು ಹೇಳಿದ್ರಿ ಟಿ ಸಿ ಅವ್ರು ಇಲ್ಲ ಅಂತ ಅಲ್ವೇ? ಹಾ, ಈ ತರ ಜವಾಬ್ದಾರಿ ಆದ್ರೆ ಅಮ್ಮ ಹೆಂಗೆ? ಈಗ ನೀವೆಲ್ಲ ನಿಮ್ಮನ್ನೇ ಬಂದು ಕೇಳ್ತಾರಲ್ವಾ ಎಷ್ಟೋ ಜನ, ಎಷ್ಟೋ ಜನ ಅಲ್ಲ ಪ್ರತಿಯೊಬ್ರು ಪ್ರತಿಯೊಬ್ರು ನಿಮ್ಮನ್ನೇ ಕೇಳ್ತಾರೆ ಅಲ್ವಾ?
ಅಯ್ಯೋ, ವ್ಯಾಪಾರ ಬಿಟ್ಟು ಅವರೇ ಹೇಳ್ಬೇಕು.
ಇವ್ರೇನಕ್ಕಿರ ಟಿ ಸಿ ಅವರು?
ಅವರು ಈ ವಾರ ಏನೋ ಇಲ್ಲಿ ತ್ರೀ ಡೇಸ್ ಇಲ್ಲ, ಇನ್ ತ್ರೀ ಡೇಸ್ ಬರ್ತಾರಂತೆ.
ಓಕೆ,
ಅಲ್ಲೇನೋ ಎಂಪ್ಲಾಯ್ಸ್ ಇಲ್ಲ ಅಂತ ಏನೋ ಹೇಳಿದ್ರು ಅಂತ ಹೇಳ್ತಾ ಇದ್ರು.
ಮುಚ್ಬಿಡಿ ಅಂತೇಳಿ. ಮತ್ತೆ ಯಾಕೆ ಸುಮ್ಮನೆ ಅಲ್ಲಿ ಪಾಸ್ ಪಾಸ್ ಕೊಡೋರಿಲ್ಲ, ಮಕ್ ಶಾಲಾ ಮಕ್ಳು ಪಾಸ್ ಕೊಡೋರಿಲ್ಲ, ಏನಿಲ್ಲ, ಕೇರ್ಪೇಟೆಗೆ ಹೋಗ್ಬೇಕು.
ಅದ್ರ ಬಗ್ಗೆ ನಮ್ಗೇನಣ್ಣ ಗೊತ್ತಿರುತ್ತೆ.
ಹಾ, ಅಲ್ಲ ಪಾಪ ಮುಖ್ಯವಾಗಿ ಏನಂದ್ರೆ ಎಲ್ಲ ಬಂದು ನಿಮ್ಗೆ ಕೇಳ್ತಾರಲ್ವೇ? ನೀವು ಬಾಡಿಗೆ ಕಟ್ಕೊಂಡು ನಿಮ್ಗಿರೋ ತಲೆ ಬಿಸಿಲಿ ಅದನ್ನ ಬೇರೆ ಹೇಳ್ಬೇಕು. ಈ ಬಸ್ ಎಷ್ಟು ಗಂಟೆಗೆ ಬರ್ತದೆ? ನಾನೇ ಕೇಳಿದೆ ನಿಮ್ನ, ಮಂದಿಗೆರೆಗೆ ಎಷ್ಟು ಗಂಟೆ ಬಸ್ ಬರುತ್ತೆ ಅಂತ.
ವ್ಯಾಪಾರ ಮಾಡ್ಬೇಕು ಅಂದ್ರೆ ಇನ್ನೇನು ಹೇಳಲೇಬೇಕಲ್ವಾ?
ಅಲ್ಲ, ಬಸ್ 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 ಎಷ್ಟು ಗಂಟೆ ಬರುತ್ತೆ ನಾನು ನಿಮ್ಮನ್ನ ಕೇಳಿದೆ ಈಗ.
ಇಲ್ಲ ಅಂತ ಹೇಳಕ್ಕಾಗತ್ತಾ? ಹೌದು.
ಎಸ್ ವೀಕ್ಷಕ, ತಾವೇ ನೋಡ್ತಾ ಇದ್ದೀರಾ. ಅಮ್ಮ ಎಲ್ಲಿಗೆ ಹೋಗ್ಬೇಕು ನೀವು? ಅಮ್ಮ ಎಲ್ಲಿಗೆ ಹೋಗ್ಬೇಕು ನೀವು?
ನಾವು ಸಿಂಗಾಪುರ, ಸಿಂಗಾಪುರ ಮಾದಾಪುರ.
ಹಾ, ಮಾಧವಪುರ. ಎಷ್ಟು ಗಂಟೆಗೆ ಬಸ್ಸು?
ಗೊತ್ತಿಲ್ಲ ನಮ್ಗೆ, ಇದೇ ಫಸ್ಟ್ ಬಂದೆ.
ಇದೇ ಬಸ್ ತಂದಿರೋದು. ಹಾಂ ಸರ್, ಯಾವ ಊರು ಸರ್?
ಸರ್ ಕಿಕ್ಕೇರಿನೇ.
ಕಿಕ್ಕೇರಿನೇ. ಓಕೆ, ಏನು ಟಿ ಸಿ ವ್ಯವಸ್ಥೆ ಇಲ್ಲ? ಕಳೆದ ಸಾರಿ ಇದೇ ಥರ ಒಂದು ಸುದ್ದಿ ಮಾಡಿದ್ದೆ ನಾನು.
ಎಲ್ಲಿ ಸರ್ ವ್ಯವಸ್ಥೆ ಇರ್ತದೆ, ಬರ್ತಾ ಇರ್ತಾರೆ ಹೋಯ್ತಾ ಇರ್ತಾರೆ, ಯಾರು ಬರ್ತಾ ಇರ್ತಾರೆ ಹೋಯ್ತಾ ಇರ್ತಾರೆ, ಎಲ್ಲಿ ಟೈಮಿಂಗ್ಸ್ ಇಲ್ಲ.
ಹಾಂ ಹಾಂ ಟೈಮಿಂಗ್ಸ್ ಇಲ್ಲ. ಹಾಂ, ಯಾರು ಹೇಳೋರು ಕೇಳೋರು ಯಾರು ಇಲ್ಲ ಇಲ್ಲಿ.
ನಿನ್ನೇನು ಡ್ರೈವರ್ ಕಂಡಕ್ಟರ್ ಕೇಳ್ಕೋಬೇಕು, ಎಲ್ಲಿ ಗೊತ್ತಿಲ್ಲ ಅಂತ ಬಸ್ ಬರ್ತದೆ
ಅರೇ ಪಾಪ ಅವ್ರು ಬಸ್ ಓಡಿಸಿ ಬಿಟ್ಬಿಟ್ಟು ಅವ್ರು ಹೇಳ್ತಾರೇನ್ರಿ ಟಿ ಸಿ ಬಗ್ಗೆ?
ಅವನ್ನೇ ಕೇಳ್ಕೋಬೇಕು.
ಹಂಗಲ್ಲ, ಯಾರು ಇಲ್ಲಿ ಜನಪ್ರತಿನಿಧಿ ಯಾರಿದ್ದಾರೆ? ಜನಪ್ರತಿನಿಧಿ ಯಾರು ಗೆದ್ದಿರೋದು?
ಅಯ್ಯೋ, ಎಲ್ಲ ಯಾರು ಎದುರು ಏನು ಮಾಡ್ತಾರೆ.
ಅಲ್ಲ, ಯಾರು ಎಮ್ ಎಲ್ ಎ ಇಲ್ಲಿಗೆ?
ಕೆ ಆರ್ ಪೇಟೆಯಿಂದಾನೇ ಎಮ್ ಎಲ್ ಎ ಅವರು ಮಂಜು ಅಂತ.
ಯಾರು ಎಮ್ ಎಲ್ ಎ ಹೇಳಿ ಯಾರು? ಅಲ್ವೇ?
ಹ್ಞೂ
ನನಗೆ ಗೊತ್ತು, ಆದ್ರೆ ನಿಮ್ಮ ಬಾಯಲ್ಲಿ ಕೇಳಬೇಕು, ನಮ್ಮ ಜನಪ್ರತಿನಿಧಿಗಳ ಹೆಸರು ಗೊತ್ತಿದ್ಯಾ ಸತ್ಪ್ರಜೆಗಳಿಗೆ ಅಂತ.
ಹ್ಞೂ.
ಯಜಮಾನ್ರು ಎಲ್ಗೋಗ್ಬೇಕು ನೀವು?
ಹಾಗಪ್ಪ.
ಮಂಜುವರೇ, ದಯವಿಟ್ಟು ನೋಡಿ ನಿಮ್ಮ ಕ್ಷೇತ್ರದ ಇಲ್ಲಿ ಆ ಇವತ್ತೇನು K S R T C ಇರೋಂಥ ಒಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಟಿ ಸಿ ವ್ಯವಸ್ಥೆ ಮಾಡೋಕ್ಕಾಗಿಲ್ಲ. ಸಾಹೇಬ್ರು ಹೇಳ್ತಾರೆ ಟಿ ಸಿ ಎಲ್ಲೋ ಮೀಟಿಂಗ್ ಹೋಗಿದಾರಲ್ಲ ಸರ್, ಮೀಟಿಂಗ್ ಹೋಗಿದಾರಾ?
ಏನೋ ರಜೆ ಹಾಕಿರ್ಬೇಕು.
ರಜಾ ಹಾಕಿದ್ದಾರೆ. ಓಕೆ, ಸಂಬಳ ಬಂತ ನಿಮ್ಗೆ ಹೋಗ್ಲಿ ಈ ಸರಿ ಪೌರ ಕಾರ್ಮಿಕರದು?
ಯಾರಿಗೆ? ನಮ್ಗೆ ಗೊತ್ತಿಲ್ಲ, ನಾವಲ್ಲ, ನಾವಿಲ್ಲಿ ಕೆಲಸ ಮಾಡ ಮಾಮೂಲಿ ಕೆಲಸ ಮಾಡೋದು.
ಓಕೆ ಓಕೆ, ಹಾಗಾಗಿ ಟೈಮಿಂಗ್ಸ್ ಇಲ್ಲ.
ಇದು ತಾವೇನು ನೋಡ್ತಾ ಇದ್ದೀರಾ ನೋಡಿ, ಇದು ಇಲ್ಲಿ ಟಿ ಸಿ ಇರ್ಬೇಕಿಲ್ಲಿ. ತಾವೇನು ನೋಡ್ತಾ ಇದ್ದೀರಾ ನೋಡಿ, ಇಲ್ಲಿ ಟಿ ಸಿ ರೂಮ್ ಇದು, ಆಯ್ತಾ? ಟಿ ಸಿ ಇದರ ಇಲ್ಲಿ ಟಿ ಸಿ ಇಲ್ಲ. ಕೇಳಿದ್ರೆ ಇವ್ರು ಹೇಳ್ತಾರೆ. ಮತ್ತೆ ಇಲ್ಲಿ ಮಹಿಳೆಯ ವಿಶ್ರಾಂತಿ ಕೊಠಡಿ ಇದು ನೋಡಿ ಹೆಂಗಿದೆ, ಆಯ್ತಾ? ಸ್ವೀಪರ್ ಎಲ್ಲ ಕ್ಲೀನ್ ಮಾಡುವಂಥ ಪದಾರ್ಥಗಳನ್ನ ಇಟ್ಕೊಂಡಿದ್ರೆ ಇಟ್ಕೊಳ್ಳಿ, ತೊಂದರೆ ಏನಿಲ್ಲ. ಬಟ್ ಇಲ್ಲಿ ಟಿ ಸಿ ಇಲ್ಲ ರೀ. ನಮ್ಮ ಹೇಳ್ತಿರೋದೇನು ಅಂದ್ರೆ ಮುಖ್ಯವಾಗಿ ಟಿ ಸಿ ಇಲ್ಲ, ಆಯ್ತಾ? ಏನ್ ಮಾಡ್ತಾ ಇದೀರಾ ನೀವು? ಹಾ, ಯಾವ ಬಸ್ ಎಲ್ಲಿಗೆ ಬರುತ್ತೆ, ಯಾವಾಗ ಬರುತ್ತೆ, ಎಲ್ಲಿ ಹೋಗುತ್ತೆ? ಹಾ, ವೃದ್ಧ ಮಹಿಳೆಯರು. ಆ ನೋಡಿ ಇಲ್ಲಿ ಕಂಡಕ್ಟರ್ನ ಮಾತಾಡ್ಸೋಣ. ನಾನು ನೋಡಿದ ತಕ್ಷಣ ಓಡ್ಬಿಟ್ರು ಪಾಪ ಕಂಡಕ್ಟರ್ ಅವರು. ಇಲ್ಲಿ ಮುಖ್ಯವಾಗಿ ಎಂಟ್ರಿ ಹಾಕ್ಸ್ಕೊಬೇಕು. ಹಾಂ ಸರ್ ನಮಸ್ಕಾರ ಸರ್. ಸರ್ ನಮಸ್ಕಾರ ಸರ್. ಹೇಳಿ ಸರ್, ಟಿ ಸಿ ಅವರು ಇಲ್ಲ ಇಲ್ಲಿ, ಏನು ಸರ್ ಕಾರಣ? ತಾವು ಎಂಟ್ರಿ ಕೂಡ ಹಾಕ್ಸ್ಕೊಬೇಕು ಇಲ್ಲಿ.
ಎಂಟ್ರಿ ಹಾಕ್ಸ್ಬೇಕಾದ್ರೆ ನೋಡ್ದು ಇಲ್ಲೊಬ್ರು ಇದ್ರು ಟಿ ಸಿ ಅವರು.
ಹಾಂ ಓಕೆ ಓಕೆ
ಟಿ ಸಿ ಅಲ್ಲ, ಯಾರೋ ಇದ್ರು ಇದ್ರು ಏಟಾಗಿರೋರು ಇದ್ರು.
ಓಕೆ.
ಅವರು ಎಲ್ಲೋ ರಜೆ ಹಾಕಿರಂಗೆ ಕಾಣ್ತಾರೆ.
ಹಾಂ ಹಾಂ ಈಗ ನೀವು ಎಂಟ್ರಿ ಹಾಕ್ಸ್ಬೇಕು ಸರ್. ನೆಕ್ಸ್ಟ್ ನೆಕ್ಸ್ಟ್ ಹಾಕ್ಸ್ಕೊಬೇಕಿಲ್ಲ, ಕೆ ಆರ್ ಪೇಟೆಲ್ ಹಾಕ್ಸ್ಬೇಕು ಅಲ್ವಾ?
ಎಂಟ್ರಿ ಹಾಕ್ಸ್ಬೇಕು ಇಲ್ಲ ಈಗ ನೆಕ್ಸ್ಟ್ ಸ್ಟಾಪಲ್ಲಿ ಹಾಕಿಸ್ತೀವಿ.
ಹಾಂ, ಈಗ ಏನಾಗುತ್ತೆ ಅಂತಂದ್ರೆ ಈಗ ಎಲ್ಲ ಜವಾಬ್ದಾರಿ ನೀವು ಹೇಳ್ಬೇಕಾಗುತ್ತೆ. ಬಸ್ನ ಎಲ್ಲೋದ್ರು ಎಲ್ಲಿ ಬರುತ್ತೆ ನಿಮ್ಮನ್ನ ಕೇಳ್ತಾರಲ್ವೇ?
ಅದೇ ಅದೇ ನಮ್ಗೆ.
ಹಾಂ ನೋಡಿ ಪಾಪ ಅವ್ರು ಕಂಡಕ್ಟರ್ ಏನು ಮಾಡೋಕ್ಕಾಗಲ್ಲ. ಹಾಂ, ಇಂಥ ಜೋರು ಇಂಥ ಜೋರು ಮಳೆ ಮಳೆ ಚಳಿ ಗಾಳಿನಲ್ಲಿ ಎಲ್ಲ ಸಾರ್ವಜನಿಕರು ಇದ್ರೂ ಕೂಡ ಇಲ್ಲಿ ಯಾರು ಹೇಳೋರು ಕೇಳೋರಂತೂ ಯಾರು ಇಲ್ಲ. ಸಿಕ್ಕಾಪಟ್ಟೆ ಜೋರು ಮಳೆ. ಹಾಗಾಗಿ ಇಲ್ಲಿ ಟಿ ಸಿ ಇದ್ರೆ ಮುಖ್ಯವಾಗಿ ತಾವೇನು ನೋಡ್ತಾ ಇದ್ದೀರಾ ಸರ್? ಏನು ಓದ್ತಿದ್ಯಪ್ಪ ನೀನು?
ನಾನು ಸೆಕೆಂಡ್ ಇಯರ್.
ಓಕೆ, ಪಾಸ್ ಎಲ್ಲಿ ಸಿಗುತ್ತೆ ನಿನಗೆ?
ನಾನು ಈ ಊರಲ್ಲ.
ಈ ಊರಲ್ಲ.
ಈ ಊರಲ್ಲ.
ಓಕೆ ನೋಡಿ, ಇಲ್ಲಿನ ಶಾಲಾ ವಿದ್ಯಾರ್ಥಿಗಳನ್ನ ಒಂದಷ್ಟು ಮಾತಾಡ್ಸೋಣ, ಎಲ್ಲಿಗೆ ಬರಬೇಕು ಏನು ಅಂತ. ಪುಟ್ಟ, ಪಾಸ್ ಎಲ್ಲಿ ತಗೋತೆ ನೀನು? ಪಾಸ್ ಶಾಲಾ ವಿದ್ಯಾರ್ಥಿನಾ?
ಹಾ,
ಆಯ್ತು, ಪಾಸ್ ಎಲ್ಲಿ ತಗೋತೆಮ್ಮ?
ಕಿಕ್ಕೆ ಚಂದ್ರಪಟ್ಟಣ.
ಏನಮ್ಮ?
ಚಂದ್ರಪಟ್ಟಣ.
ಚನ್ನರಾಯಪಟ್ಟಣ. ಓಕೆ, ಎಲ್ಲಿಂದ ಎಲ್ಲಿ ಓಡಾಡ್ತಾರೆ ನೀವು?
ಕಿಕ್ಕೇರಿಯಿಂದ ಚಂದ್ರಪಟ್ಟಣ.
ಕಿಕ್ಕೇರಿಯಿಂದ ಚನ್ನಪಟ್ಟಣ. ಕಿಕ್ಕೇರಿ ಆದ್ಮೇಲೆ ಇಲ್ಲಿ ತಾನೇ ಪಾಸ್ ಕೊಡ್ಬೇಕು, ಇಲ್ಲಿ ಪಾಸ್ ಕೊಡಲ್ಲ, ಚನ್ನಪಟ್ಟಣ ತಗೊಬೇಕು, ಇಲ್ಲ ಕೆ ಆರ್ ಪೇಟೆ ತಗೊಬೇಕು. ನೋಡ್ರಿ ನಮ್ಮ ವಿದ್ಯಾರ್ಥಿಗಳ ಹಣೆ ಬರ ಇದು. ಹಾ, ಇಲ್ಲಿಂದ ಓಡಾಡೋರು ಚನ್ನರಾಯಪಟ್ಟಣಕ್ಕೆ ಹೋಗಿ ಪಾಸ್ ತಗೋಬೇಕು, ಇದು ಹಣೆ ಬರ. ಹಾಗೆ ಕಂಡಕ್ಟರ್ ಸರ್, ಸರ್ ನಮಸ್ಕಾರ ಸರ್, ಸಾಹೇಬ್ರೆ. ಓಕೆ ಸರ್, ಬನ್ನಿ ಸರ್, ನಮಸ್ಕಾರ ಸರ್. ಎಂಟ್ರಿ ಹಾಕ್ಸ್ಕೊಬೇಕು ತಾವು. ಎಲ್ಲಿ ಸರ್ ಟಿ ಸಿ ಸರ್? ಪಾಪ ಅವರು ಕೊಡ್ರಿ, ಏನು ಹೇಳಕ್ಕಾಗಲ್ಲ. ನಾ ಬಸವರಾಜ್ ಅವರೇ, ಡಿ ಸಿ ಅವರೇ, ನೋಡಿ ಪಾಪ ನಿಮ್ಮ ಸ್ಟಾಫು ಅವ್ರೇನು ಹೇಳಕ್ಕಾಗಲ್ಲ ರೀ. ಯಾಕೆಂದ್ರೆ ನೀವು ಮಾಡೋ ಕೆಲಸ ಅವ್ರು ಮಾಡೋಕ್ಕಾಗತ್ತಾ? ಹಾಗಾಗಿ ತಾವೇನು ನೋಡ್ತಾ ಇದ್ದೀರಾ, ಇದು ಕಿಕ್ಕೇರಿ ಹೋಬಳಿ, ಇದು ನೆಕ್ಸ್ಟ್ ತಾಲೂಕು ಹೆಡ್ ಕ್ವಾರ್ಟರ್ ಆಗುವಂಥದ್ದು. ಹಾಗಾಗಿ ತಾವೇನು ನೋಡ್ತಾ ಇದ್ದೀರಾ, ಇಲ್ಲಿ ಟಿ ಸಿ ಇಲ್ಲ. ಡಿ ಸಿ ಬಸವರಾಜ್ ಅವರೇ, ತಾವು ಅರ್ಥ ಮಾಡ್ಕೊಬೇಕು.
ಇಲ್ಲಿ ಟಿ ಸಿ ಇಲ್ದಿರೋ ಕಾರಣ ಎಂಟ್ರಿ ಕೂಡ ಆಗಲ್ಲ. ಇಲ್ಲಿ ಟಿ ಸಿ ಇಲ್ದಿರೋ ಕಾರಣ ಎಂಟ್ರಿ ಕೂಡ ಆಗಲ್ಲ. ಯಾರು ಎಲ್ಲಿಗೆ ಹೋಗ್ಬೇಕು ನಾಮಫಲಕ ನೋಡೋಕೆ ಅಂತ ಯಾರು ವಿದ್ಯಾರ್ಥಿಗಳು ಅಥವಾ ನೋಡ್ಬೋದೇ ಹೊರತು ಇಲ್ಲಿ ಯಾರು ಕೂಡ ಯಾರು ವಯೋವೃದ್ಧರು ಇವರೆಲ್ಲ ಓದ್ತಾರೆ. ಇವರು ಇವರು ಬಸ್ ನೋಡ್ಕೊಂಡು ಹೋಗ್ಬೇಕು ಗ್ರಾಮೀಣ ಪ್ರದೇಶದಲ್ಲಿ. ಹಾಗಾಗಿ ಮತ್ತೆ ಏನಕ್ಕೆ ಬೇಕು ನಿಮ್ಗಿದು bus stand? Bus stand T ಸಿನೇ ಇಲ್ಲ ಅಂತಂದಮೇಲೆ ನಿಮ್ಗೆ ಯಾಕೆ K S R T C bus stand? ನೋಡ, ಯಾರೋ ಅಧಿಕಾರಿ ಬಂದರು, ಅವ್ರನ್ನೂ ಕೂಡ ಮಾತಾಡ್ಸೋಣ. ಇಲ್ಲ, ಯಾವುದೋ ಅಧಿಕಾರಿ ಅಲ್ಲ, ಅದು ಯಾವುದೋ ಪ್ರೈವೇಟ್ ವ್ಯಾನು. ಹಾಗಾಗಿ ಸಂಬಂಧಪಟ್ಟಂಥ ಜನಪ್ರತಿನಿಧಿ ಯಾರಿದ್ದೀರಾ ಮಂಜೂರೇ, ದಯವಿಟ್ಟು ಇಲ್ಲಿಗೆ ಟಿ ಸಿನ ವ್ಯವಸ್ಥೆ ಮಾಡಿಸಿ. ಹಾಗೇನೆ ಕೆಲವೊಂದು ಮೂಲಭೂತ ಸೌಕರ್ಯಗಳಿಲ್ಲ ಈ ಒಂದು ಕಿಕ್ಕೇರಿ ಇರುವಂಥ ಬಸ್ ಸ್ಟಾಪಲ್ಲಿ. ಹಾಗೆ ನಾನು ಕೂಡ ಈಗ ಮಂದ್ಗೆರೆಗೆ ಹೋಗ್ಬೇಕು, ನಾನು ಔಟ್ ಸ್ಟೇಷನು. ಎಷ್ಟು ಗಂಟೆ ಟೈಮಿಂಗ್ಸು ಅಂತ ನಾವು ಜನಗಳು ಕೇಳಿ ನಾವು ಬಸ್ ಹತ್ತುವಂಥ ಹಣೆ ಬರ ಇದು. ಇದು ನಮ್ಮ ಜ ಪ್ರಜಾಪ್ರಭುತ್ವದ ಯೋಗ್ಯತೆ. ನಾಚಿಕೆ ಆಗಬೇಕು ನಿಮ್ಮ K S R T C ಡಿಪಾರ್ಟ್ಮೆಂಟ್ಗೆ. ಈ ಸಂಬಂಧಪಟ್ಟ ಮತ್ತೆ ಇದು ಸಂಬಂಧಪಟ್ಟ ನೀವು ಟಿ ಸಿನ ಅರೇಂಜ್ ಮಾಡಲಿಲ್ಲ ಅಂತಂದರೆ ಮತ್ತೆ ಬೇರೆ ಬೇರೆ ಮಾಧ್ಯಮಗಳು ಕೂಡ ಬರ್ತವೆ. ಹಾಗಾಗಿ ದಯವಿಟ್ಟು ಸಂಬಂಧಪಟ್ಟಂಥ ಯಾರು ಡಿ ಸಿ ಇದ್ದೀರಾ ಬಸವರಾಜ್ ಅವರೇ, ದಯವಿಟ್ಟು ನಿಮ್ಮ ಕ್ಷೇತ್ರದ ಕಾರ್ಯವ್ಯಾಪ್ತಿ ಮಂಡ್ಯ ಜಿಲ್ಲೆಯ ಕಟ್ಟೆ ಕಡೆ ಭಾಗ ಇದು. ಹಾಗಾಗಿ ಯಜಮಾನ್ರೆ, ಯಾವ ಊರಿಗೆ ಹೋಗ್ಬೇಕು ನೀವು?
ಮನ್ಗೆರೆ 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 ಹಾಂ, ಯಾ ಎಷ್ಟೇ ಸರಿ ಅಂತ ಹೇಳೋಕ್ಕಾಗಲ್ಲ, ಗ್ಯಾರಂಟಿ ಇಲ್ಲ ಇಲ್ಲ.
ಮಂದ್ಗೆರೆ. ನಾನು ಮಂದ್ಗೆರೆಗೆ ಹೋಗ್ಬೇಕು. ಎಷ್ಟು ಗಂಟೆಗೆ ಬಸ್ಸು? ಗ್ಯಾರಂಟಿ ಇಲ್ಲ. ಬಂದ್ರೆ ಬಂತು, ಇಲ್ಲ ಅಂದ್ರೆ ಇಲ್ಲ. ಓಕೆ, ಮತ್ತೆ ಏನ್ರಲ್ಲಿ ಹೋಗ್ತೀರಾ ನೀವು?
ಇನ್ನೇನು ಮಾಡೋದು, ಬರೋ ಗಂಟ ಕಾಯ್ಬೇಕು.
ಕಾಯಲೇಬೇಕು. ಡೈಲಿ ಎಷ್ಟು ಗಂಟೆ ಬರ್ತಿತ್ತು?
ಮೂರು ಗಂಟೆ.
ಮೂರು ಗಂಟೆ.
ಹಾಂ ಹಾಂ,
ಇಷ್ಟ ಬಂದಾಗ ಬರುತ್ತೆ. ಈಗ ಮಳೆ ಬೇರೆ ಬರ್ತದೆ, ಜೋರು ಮಳೆ, ಹೆಂಗ್ ಹೋಗ್ತೀರಾ?
ಇನ್ನು ಹೆಂಗೆ ಹೋಗೋದು, ನಿಂತ್ಕೋಬೇಕು.
ಓಕೆ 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 ಮಂದ್ಗೆರೆ ಹೋಗುತ್ತಾ ಇದು?
ಇಲ್ಲ, ಅಲ್ಲ, ಇದಕ್ಕೆ ಮಾದಾಪುರ ಮಾದಾಪುರ ಮಾದಾಪುರ
ಮಂದ್ಗೆರೆ ಹೋಗುತ್ತಾ? ಮಂದ್ಗೆರೆ ಹೋಗುತ್ತಾ? ಹಾ ನೋಡಿ, ಜನಗಳನ್ನ ಕೇಳ್ಬೇಕು ನಾವು.
ಮಾದಾಪುರ.
ಇದು ಬಸ್ಗಳು ಎಲ್ಲೋ ಹೋಗುತ್ತೆ ಅಂತ.
ಅಯ್ಯೋ, ಮಾನ್ಗೇರಿ ಮೇಲೆ ಈಗ ಬಂದೈತ್ ಮೂರ್ ಗಂಟೆ ಗಾಡಿ ಹೋಯ್ತಂತ ಹೋಗವ.
ನೀವು ಬಂದಾಗ ಹೋಯ್ತು ಅದು ಬಸ್,
ಎಲ್ಲಿ ಆ
ಮಾನ್ಗೇರಿ ಮೇಲೆ ಹೋಯ್ತದ ಕೇಳಿದ.
ಬಂದಾಗ ಹೋಯ್ತು ಅದು ಬಸ್.
ಅಯ್ಯೋ,
ಬಂದಾಗ ಹೋಯ್ತಾ?
ಅದೇ ನೀವು ಸ್ಟಾರ್ಟ್ ಮಾಡಿದ್ರಲ್ಲ, ಆಗ್ಲೇ ಹೋಯ್ತು ಬಸ್.
ಹೋಯ್ತದ ಈಗ ಮೂರುವರೆ ಬಸ್ ಹೋಯ್ತದೆ.
ನೋಡಿ ನೋಡ್ರಿ, ನಮ್ಮ ಹಣೆ ಬರ.
ಮಾನ್ಗೇರಿ ಮೇಲೆ
ನಾನು ಲೈವ್ ಸ್ಟಾರ್ಟ್ ಮಾಡಿದ್ಮೇಲೆ ಮಂದ್ಗೆರೆ ಬಸ್ ಹೋಯ್ತಂತೆ. ಆಯ್ತಾ, ನಾನು ಅದೇ ಊರಿಗೆ ಹೋಗ್ಬೇಕಾಯ್ತು. ಈಗ ಎಷ್ಟು ಕಿಲೋಮೀಟರ್ ಅಮ್ಮ ಇಲ್ಲಿಂದ?
ಹೋಗಿ ಮಾನ್ಗೇರಿ ಕಡೆ
ಇಲ್ಲಿಂದ ಏಳು ಕಿಲೋಮೀಟರ್.
ಏಳು ಕಿಲೋಮೀಟ್ರು. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಯಾರು ಇಲ್ಲಿ ಎಲ್ಲಿ ಬಸ್ ಹೋಗುತ್ತೆ ಹೇಳಕ್ಕೆ ಕೇಳಕ್ಕೆ ಯಾರು ಇಲ್ಲ ರೀ. ದಯವಿಟ್ಟು ಎಮ್ ಎಲ್ ಎ ಅವರೇ, ಮಂಜು ಅವರೇ, ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಕ್ಷೇತ್ರ ಇದು. ಹಾಗಾಗಿ ಆಗ ಮುಖ್ಯವಾಗಿ ಅಧಿಕಾರಿಗಳು ಯಾರಿದ್ದೀರೋ ಇಲ್ಲಿ ಟಿ ಸಿನ ವ್ಯವಸ್ಥೆ ಮಾಡಿಸಿ.
ಕಪ್ಪ ಕಟ್ತಿಂದ ಹಂಗ ಹೋಗಪ್ಪ.
ಯಾರು ಕೂಡ ಹೇಳೋರಿಲ್ಲ ಕೇಳೋರಿಲ್ಲ ಇಲ್ಲಿ. Thank you.